Hi, welcome back to Bhoomi Fashion and Jewellery. ನಾನು ಈ ವಿಡಿಯೋದಲ್ಲಿ ನಿಮಗೆ short mangalya chain ತೋರಿಸ್ತಿದ್ದೀನಿ. ಇದು ಒಂದು ನಿಮಗೆ ಏಯ್ಟೀನ್ ಇಂಚ್ ಏಯ್ಟೀನ್ ಇಂಚ್ ಬರುತ್ತೆ ನೋಡಿ. ವಿತ್ ತಾಲಿ ಕೂಡ ಇದೆ. ತಾಲಿ ಬಂದು ಕ್ಯೂಟಾಗಿ ಎಷ್ಟು ಪುಟಾಣಿಯಾಗಿದೆ. ವಿತ್ ತಾಲಿ ಕೂಡ ಬಂದಿದೆ. ಮಧ್ಯ ಸೆಂಟ್ರಲ್ಲಿ ಗುಂಡು ಬರುತ್ತೆ. ಆ ಕಡೆ ಈ ಕಡೆ ನಿಮಗೆ blackbeads ಬರುತ್ತೆ. ಕಟಿಂಗ್ ನೋಡಿ, ಇದು ನಿಮಗೆ ಪ್ರೈಸ್ ಬಂದು ಫೋರ್ ನೈಂಟಿ ನೈನ್ ಇರುತ್ತೆ. ಇನ್ಕ್ಲೂಡಿಂಗ್ ಶಿಪ್ಪಿಂಗ್ ಕೂಡ ಇರುತ್ತೆ. ವಿತ್ ತಾಲಿ ಕೂಡ ಆಲ್ಸೋ ಬರುತ್ತೆ.
ನೋಡಿ, ನೆಕ್ಸ್ಟ್ ಬಂದು ಇದೊಂದು ಡಿಸೈನ್ ಇದೆ.
ನಿಮಗೆ ಯಾವ ಡಿಸೈನ್ ಬೇಕೋ ಅದನ್ನು ತೆಗೆದು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ.
ಎಲ್ಲ ಸೇಮ್
ನೋಡಿ, ಇದು ಬಂದು ಸೆಕೆಂಡ್ ಡಿಸೈನ್ ತೋರಿಸ್ತಿದ್ದೀನಿ.
chain ಮಾತ್ರ ಡಿಸೈನ್ ಚೇಂಜ್. ಇದು ಇಲ್ಲಿವರೆಗೂ ಬ್ಲ್ಯಾಕ್ ಕರಿಮಣಿ ಬಂದು ನಿಮಗೆ ಇದೆ.
ಇದು ಸ್ಟಾರ್ಟಿಂಗ್ ನಿಮಗೆ blackbeads ಬಂದು ಆಮೇಲೆ ಗೋ ಗೋಲ್ಡ್ ಕಟಿಂಗ್ ಬರುತ್ತೆ.
ಇದು ಕಟ್ಟಿಂಗ್. ನಿಮಗೆ ಯಾವ್ದು ಬೇಕೋ ಅದನ್ನು
ನೋಡಿ, ಇದು ಬಂದು ಸೆಕೆಂಡ್ ಡಿಸೈನ್ ತೋರಿಸಿದ್ದು.
ಆರ್ಡರ್ ಪ್ಲೇಸ್ ಮಾಡಿ.
ಇದು ನೆಕ್ಸ್ಟ್ ಬಂದು ಈ ಡಿಸೈನ್ಸ್ ಅವೈಲಬಲ್ ಇದೆ.
ನೆಕ್ಸ್ಟ್ ಇದು
ಎಲ್ಲದಕ್ಕೂ ನಿಮಗೆ ಸೇಮ್ ತಾಲಿ ಬರುತ್ತೆ, ಬಟ್ ಡಿಸೈನ್ ಚೇಂಜ್ ಅಷ್ಟೇ.
ಡಿಸೈನ್ ಇದೆ. ಇದು ಕರಿಮಣಿ ಬಂದು ಇಲ್ಲಿ ಕಟಿಂಗ್ ಕೂಡ ಬೇರೆ ಬರುತ್ತೆ.
ನೋಡಿ, ಕಟಿಂಗ್ ನೋಡಿ. ಇದು ನಿಮಗೆ ತಾಲಿ ಬೇಡ, ಓನ್ಲಿ ಬರೀ chain ಬೇಕು ಅಂದರೆ chain ಕೂಡ ಕೊಡ್ತೀವಿ. ನೀವು ಬೇರೆ pendent ಕೂಡ ಹಾಕೋಬೋದು.
ಬರುತ್ತೆ.
ನೆಕ್ಸ್ಟು ಬಂದು ಇದು ಇನ್ನೊಂದು ಡಿಸೈನ್ ತೋರಿಸ್ತೀವಿ ನೋಡಿ.
ಇದು ಬಂದು ನಾಲ್ಕನೇ ಬಟ್ ಇದು ಪ್ರೀವಿಯಸ್ ಇವಾಗ ಮೂರನೇ ತೋರಿಸಿದ್ನಲ್ಲ ಲಾಸ್ಟ್, ಸೇಮ್ ಡಿಸೈನ್, ಬಟ್ ಅದು ಸ್ವಲ್ಪ ದಪ್ಪ ಇದೆ, ಇದು
ಇದು ಲಾಸ್ಟ್ ತೋರಿಸೋದಲ್ಲ ಸೇಮ್, ಬಟ್ ಅದರಲ್ಲಿ ಸ್ವಲ್ಪ ತಿನ್ನಿದೆ. ಅದು ಗೋಲ್ಡ್ ಗೋಲ್ಡ್ ಕಟಿಂಗ್ ಇದೆಯಲ್ಲ, ಅದು ಸ್ವಲ್ಪ ಸಣ್ಣ ಬರುತ್ತೆ, ಇದು ಸ್ವಲ್ಪ ದಪ್ಪ ಇದೆ.
ಸಣ್ಣ ಇದೆ,
ಸೇಮ್ ಡಿಸೈನೇ,
ಸೇಮ್ ಡಿಸೈನ್ ಬಟ್ ಸ್ವಲ್ಪ ಸಣ್ಣ ಇದೆ ಅದು, ಇದು ಬಂದು ದಪ್ಪ ಇದೆ.
ಎರಡು ಸೇಮ್ ಡಿಸೈನ್ಸ್ ಬರುತ್ತೆ.
ನೋಡಿ, ಇದು ಬಂದು ಐದನೇ ಡಿಸೈನ್ ತೋರಿಸ್ತಿದ್ದೀನಿ.
ನೋಡಿ, ಇದು ಬಂದು ಲಾಸ್ಟ್ ಇದು ಇದು ಕಟ್ಟಿಂಗ್ಸ್ ಬೇರೆ ಬರುತ್ತೆ. ಎಲ್ಲದಕ್ಕೂ ಬ್ಲ್ಯಾಕ್ ಬೀಡ್ಸ್ಗೆ ಮೇಲ್ಗಡೆ ಪ್ಲೇಟ್ ಕೂಡ ಬರುತ್ತೆ.
ಡಿಸೈನ್.
ಇದು ಬೇರೆ ಕಟ್ಟಿಂಗು. ನೋಡಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಆರ್ಡರ್ ಪ್ಲೇಸ್ ಮಾಡಿ. ಫೋರ್ ನೈಂಟಿ ನೈನ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ವಿತ್ ತಾಲಿ ಜೊತೆ ಕೂಡ ಕೊಡ್ತೀವಿ. ಈಗ ಅಲ್ಲಿ ನೋಡಿ ಅಟ್ ಪ್ರೆಸೆಂಟ್ ನೋಡಿ ಅಟ್ ಪ್ರೆಸೆಂಟ್ ಈಗ ಟೋಟಲ್ ಫೈವ್ ಡಿಸೈನ್ಸ್ ತೋರಿಸ್ತಿದ್ದೀನಿ.
ನೋಡಿ, ಲಾಸ್ಟ್ ಬಂದು ಫೈವ್
ಜೊತೆಲೇ ಫೈವ್ ಡಿಸೈನ್ಸ್ ತೋರಿಸ್ತಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಆರ್ಡರ್ ಪ್ಲೇಸ್ ಮಾಡಿ.
ಸೇಮ್ ತೋರಿಸ್ತೀನಿ ಡಿಸೈನ್ ಯಾವ್ದು
ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.
Place ಮಾಡಿ. Thank you.